ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಇಂದು ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಪಿಕಪ್ ಎರಡ್ ಸಾವಿರದ ಒಂಬತ್ತು ಹತ್ತು ಮಾಡಲು.
ನೈನ್ ಟೆನ್ ಇದು?
ಹಾಂ, ನೈನ್ ಟೆನ್ ಇದು.
ಓನರ್ನ?
ಎಫ್ ಬಿ ಎರಡು, ಓನರ್ ತರ್ಡ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಫ್ ಸಿ ಇನ್ಶೂರೆನ್ಸು ಹತ್ತು ಹತ್ತು ತಿಂಗಳಿದೆ.
ಹ್ಞೂ, ಲೋನ್ ಇಲ್ಲ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಆಗುತ್ತೆ ಅದು.
ಲೋನೇ ಆಗ್ತದೆ ಗಾಡಿಗೆ?
ಲೋನ್, ಹಾಂ, ಲೋನ್ ಒಂದು ಎರಡೂವರೆ ಲಕ್ಷ ಆಗುತ್ತೆ.
ಎರಡು ಲಕ್ಷ ಲೋನ್ ಮಾಡಿಸ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಬೈಕ್ ಇದು ಗಾಡಿ?
ಗಾಡಿ ಒಂದು ಚಿಲ್ಲರೆ ಆಗಿದೆ.
ಒಂದು ಚಲೋ ಹೊಡಿದೆ. ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಹೌದು, ಚೆನ್ನಾಗಿದೆ, ಡಿ ಐ ಇಂಜಿನ್ ಅದು.
ಹಾಂ ಹಾಂ
ಹಾಂ, ಚೆನ್ನಾಗಿದೆ, ಫೋರ್ ಗೇರ್ ಗಾಡಿ ಅದು.
ಫೋರ್ ಗೇರ್ ಬರ್ತದೆ ಇದು?
ಹಾಂ, ಫೋರ್ ಗೇರ್ ರೀಸೇಲ್ ವ್ಯಾಲ್ಯೂ ಇದೆ ಅದು.
ಹಾಂ ಹಾಂ ಫೋರ್ ಗೇರ್ ವೆಹಿಕಲ್ ಇದು?
ಹೌದು.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಿಲ್ಲ ಅನ್ಸುತ್ತೆ ಒಳಗಡೆ?
ಹಾಂ, ಇಲ್ಲ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇಲ್ಲ.
ಆ ಥರ ಏನಿಲ್ಲ?
ಇಲ್ಲ.
ರೀಪೇಂಟ್ ಆಗಿದೆಯಲ್ಲ ಗಾಡಿದು?
ಹೌದು, ಎಫ್ ಸಿಗೆ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಬೇಕಂದ್ರೆ ರೀಪೇಂಟ್ ಆಗ್ಬೇಕು ಎಫ್ ಸಿಗೆ.
ಹಾಂ ಹಾಂ
ಟಿಂಕರ್ ಪೇಂಟ್ ಕೆಲಸ ಏನೂ ಇಲ್ಲ.
ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗಿದೆಯಲ್ಲ?
ಗಾಡಿ ಮೊನ್ನೆ ತೆಗ್ದಿರೋ ಫೋಟೋ ಅದು.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಲ್ಲ ಬೈ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಸ್ಟಿಕರಿಂಗ್ ಎಲ್ಲ ನೀವು ಮಾಡಿಸಿರೋದಾ?
ಹಾಂ, ಹೌದು ಹೌದು.
ಎಲ್ಲಿ ಬರ್ತಿದೆ ಬೈ ಲೊಕೇಶನ್ ಇದು?
ಹಾಂ, ಶಿವಮೊಗ್ಗ ಬೈಪಾಸ್.
ಶಿವಮೊಗ್ಗ ಬೈಪಾಸ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ತ್ರೀ ತರ್ಟಿ ಹೇಳ್ತೀವಿ, ನೆಗೋಷಿಯಬಲ್ ಮಾಡ್ತೀವಿ.
ಹಾಂ. ತ್ರೀ ತರ್ಟಿ ನೆಗೋಷಿಯಬಲು.
ಹೌದು.
ಎರಡೂವರೆ ಲೋನ್ ಆಗ್ತದೆ ಇದು?
ಹೌದು ಹೌದು.
ಎರಡೂವರೆ ಲೋನೇ ಆಗ್ತದೆ. ತ್ರೀ ತರ್ಟಿ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ?
ಹೌದು ಹೌದು.
ಒಂದು ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಒಂದು ಮಾಡೋಣ ಸರ್, ಬರಲಿ ನೋಡೋಣ ನಿಮ್ಮ ಚಾನಲ್ ಕಡೆಯಿಂದ.
ಹಾಂ.
ಆ, ನೋಡೋಣ, ಆದಷ್ಟು ಕಮ್ಮಿ ಮಾಡಿಸ್ಕೊಡ್ತೀನಿ. ಓನರ್ ಗಾಡಿ ಅದು.
ಹೌದಾ? ಇವಾಗ ತ್ರೀ ತರ್ಟಿ ಹೇಳ್ತಿದ್ದೀರಾ?
ಹೌದು, ತ್ರೀ ತರ್ಟಿ ಹೇಳ್ತೇನೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನೀವು ಹೇಳ್ದಂಗೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಆದಷ್ಟು ಕಮ್ಮಿ ಮಾಡಿಸಿ ಗಾಡಿ ಕೊಡಿ.
ಕೊಡ್ತೀನಿ ಕೊಡ್ತೀನಿ.
Okay, thank you sir.
Definite, okay.